ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ನಿಂದ ಕೆ ರೂಪಾರಾವ್. ಇವತ್ತು ಶ್ಯಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇವತ್ತಿಗೆ 100 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಬ್ಸ್ಕ್ರೈಬರ್ಸ್ ಹಾಗೂ ವ್ಯೂವರ್ಸಿಗೆ ಈ ಒಂದು ಪಾಯಸನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. 100 ಜನ ಸಬ್ಸ್ಕ್ರೈಬರ್ಸ್ ಆದ ಸಂತೋಷಕ್ಕಾಗಿ ಶ್ಯಾವಿಗೆ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪಾಯಸನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಶಾವಿಗೆನ ನೀರಲ್ಲಿ ಬೇಯಿಸಿ ಮಾಡ್ತಾರೆ, ಕೆಲವರು ನೀರಲ್ಲಿ ನೆನೆಸಿ ಹಬೆಯಲ್ಲಿ ಬೇಯಿಸಿ ಮಾಡ್ತಾರೆ. ಆದರೆ ಈ ಪಾಯಸನ ಶಾವಿಗೆನ ಹುರಿದ್ಬಿಟ್ಟು ಹಾಲಲ್ಲಿ ಬೇಯಿಸ್ಕೊಂಡು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ದಸರಾ ಹಬ್ಬ ಹತ್ತಿರ ಬರ್ತಾ ಇದೆ. ನವದುರ್ಗೆಯರಿಗೆ ದಿನವೂ ಒಂದೊಂದು ರೀತಿಯ ಪಾಯಸ ಆಗಬೇಕು. ಆ ಲೆಕ್ಕದಲ್ಲಿ ಈ ಪಾಯಸನ ನೈವೇದ್ಯವಾಗಿ ಇಟ್ಕೊಳ್ಬೋದು ಮಾಡಿಬಿಟ್ಟು.
ಬಾಣಲೆಗೆ 2 ಚಮಚ ತುಪ್ಪ ಹಾಕ್ಕೊಳ್ಳಿ. 2 ಸ್ಪೂನಷ್ಟು ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ ಕಾಯುವಾಗ ನಾವು ತೆಗೆದಿಟ್ಕೊಂಡಿದ್ದು ಶಾವಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ 1 ಕಪ್ಪಷ್ಟು ಶಾವಿಗೆ ತೆಗೆದಿಟ್ಕೊಂಡಿದ್ದೀನಿ. ಶಾವಿಗೆ ಕೆಂಪಾಗೋವರೆಗೂ ಹುರ್ಕೋಬೇಕು. ಈ ಥರ ಶಾವಿಗೆ ಕೆಂಪಾಗೋ ಥರ ಹುರ್ಕೊಳ್ಳಿ. ಶಾವಿಗೆ ಹುರಿಯುವಾಗ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಶಾವಿಗೆ ಬೇಗ ಕಪ್ಪಾಗ್ಬಿಡುತ್ತೆ. ಸಣ್ಣ ಉರಿಯಲ್ಲಿ ಒಂದು 8ರಿಂದ 10 ನಿಮಿಷದವರೆಗೂ ಹುರ್ಕೊಳ್ಳಿ. ಶಾವಿಗೆ ಸಾಕಷ್ಟು ಕೆಂಪಾಗಿದೆ.
ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ಕಾಯಿಸಿಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಭಾಗದಷ್ಟು ಶಾವಿಗೆಗೆ ಹಾಕಿ ಶಾವಿಗೆನ ಹಾಲಲ್ಲೇ ಬೇಯಿಸ್ಕೋಬೇಕಾಗತ್ತೆ.
ಈಗ ಸಣ್ಣ ಉರಿಯಲ್ಲಿ ಶಾವಿಗೆನ ಬೇಯಿಸ್ಕೊಂಬಿಡಿ ಹಾಲಲ್ಲಿ. ಶಾವಿಗೆ ಎಲ್ಲ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಈಗ ಕೂಡಲೇ ನೀವು ಸಕ್ಕರೆ ಹಾಕಿದರೆ ಒಡೆಯೋ ಚಾನ್ಸಸ್ ಇರುತ್ತೆ ಹಾಲು. ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಟುಬಿಡಿ, ನಂತರ ಸಕ್ಕರೆ ಹಾಕ್ಕೋಬೋದು.
ಅರ್ಧ ಲೀಟ್ರ್ ಹಾಲಿಗೆ ನಾನು ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಶಾವಿಗೆ ಲೆಕ್ಕಕ್ಕೆ ತಗೋಬೇಡಿ, ನಾವು ಏನು ಲೀಟ್ರ್ ಹಾಲು ಮಾಡಿರ್ತೀವಲ್ಲ ಆ ಲೀಟ್ರ್ ಲೆಕ್ಕ ತಗೋಬೇಕು. ಇದು ಸ್ವೀಟ್ ಕಮ್ಮಿ ಬೇಕಂದರೆ ಇದ್ರ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು ನೀವು ಸಕ್ಕರೆನ. ಇದು ಸ್ವೀಟ್ ಕರೆಕ್ಟಾಗಿರುತ್ತೆ ಇಷ್ಟು ಹಾಕಿದ್ರೆ.
10 ನಿಮಿಷ ಆಗಿದೆ, ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ಈ ಬಿಸಿಗೇನೆ ಸಕ್ಕರೆ ಕರಗುತ್ತೆ. ಪಾತ್ರೆಯಲ್ಲಿ ಹಾಲು ಉಳಿಸಿದ್ವಲ್ಲ ಅದನ್ನ ಹಾಕ್ಕೊಂಬಿಡೋಣ.
ಪಾಯಸ ತಯಾರಾಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಬಿಡೋಣ. ಈಗ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ.
ಶ್ಯಾವಿಗೆ ಪಾಯಸ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.